AKASHAVANI Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಭಾರತೀಯ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಕರ್ನಾಟಕದ ಕೊಡುಗೆ ಈ ವಿಚಾರವಾಗಿ ಅಭಿಪ್ರಾಯಗಳನ್ನು ತಿಳಿಸಲಿದ್ದಾರೆ ಧನಂಜಯ ಜೀವಾಳ.
ಧನಂಜಯ ಜೀವಾಳ ಅವರು ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಿದರಹಳ್ಳಿ ಗ್ರಾಮದವರು. ತಂದೆ ಶ್ರೀ ಬಿಆರ್ ಕೃಷ್ಣಪ್ಪ, ತಾಯಿ ಕಮಲಾಕ್ಷಮ್ಮ. ಬಿಎ ಪದವೀಧರರಾದ ಧನಂಜಯ ಜೀವಾಳ ಅವರು ತಮ್ಮ ವೃತ್ತಿ ಜೀವನ ಪ್ರಾರಂಭಿಸಿದ್ದು ಬ್ಯಾಂಕ್ ಉದ್ಯೋಗಿಯಾಗಿ. ಪ್ರಸ್ತುತ ಕೆನರಾ ಬ್ಯಾಂಕಿನ ಹಿರಿಯ ವ್ಯವಸ್ಥಾಪಕರಾಗಿ ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬ್ಯಾಂಕಿಂಗ್ ಉದ್ಯಮದಲ್ಲಿ 29 ವರ್ಷಗಳ ಅನುಭವ ಹೊಂದಿರುವ ಇವರ ಆಸಕ್ತಿಯ ಕ್ಷೇತ್ರಗಳು ಸಾಹಿತ್ಯ, ಕೃಷಿ, ಛಾಯಾಗ್ರಹಣ, ರಂಗಭೂಮಿ, ಯೋಗ ಹಾಗೂ ಪರಿಸರ. ಕಾಡಿನ ಸಂತ, ನಿಮಿತ್ತ ಹಾಗೂ ಗ್ರಾಮಾಯಣ 1 ಮತ್ತು 2 ಇದುವರೆಗೆ ಪ್ರಕಟಗೊಂಡಿರುವ ಕೃತಿಗಳು. ಅನೇಕ ಪರಿಸರ ಸಂಬಂಧಿ ಸಂಸ್ಥೆಗಳಲ್ಲೂ ಪರಿಸರ ಸಂರಕ್ಷಣೆಗಾಗಿ ಕೈಜೋಡಿಸಿದ್ದು, ಇವರ ಅನುಪಮ ಸೇವೆಗಾಗಿ ರಾಜ್ಯ ಸರ್ಕಾರದ ಹಸಿರು ಪ್ರಶಸ್ತಿ, ಕೇಂದ್ರ ಸರ್ಕಾರದ ಯುವ ಮುಂದಾಳತ್ವ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿಯ ಗೌರವ ಮತ್ತು ರಾಜ್ಯೋತ್ಸವ ಸನ್ಮಾನಗಳು ಸಂದಿವೆ. ಇದೀಗ ಭಾರತೀಯ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಕರ್ನಾಟಕದ ಕೊಡುಗೆ ಈ ವಿಷಯವನ್ನು ಕುರಿತು ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ ಧನಂಜಯ ಜೀವಾಳ.
ಯಾವುದೇ ದೇಶದ ಆರ್ಥಿಕ ಸುಸ್ಥಿರತೆ ಹಾಗೂ ಪ್ರಗತಿಯಲ್ಲಿ ಬ್ಯಾಂಕಿಂಗ್ ಕ್ಷೇತ್ರ ಮುಖ್ಯ ಭೂಮಿಕೆಯನ್ನು ನಿರ್ವಹಿಸುವುದರಿಂದ ಇಡೀ ವ್ಯವಸ್ಥೆಯ ಸಂಪನ್ಮೂಲಗಳಾದ ಜ್ಞಾನ, ಕೌಶಲ್ಯ, ಭೂಮಿ, ಬಂಡವಾಳ, ಶ್ರಮ, ಸೌಲಭ್ಯ, ಪ್ರಾಕೃತಿಕ ಸಂಪನ್ಮೂಲ ಮುಂತಾದವು ಈ ಸಮಾಜದ ಕಟ್ಟಕಡೆಯ ಮನುಷ್ಯನನ್ನು ಒಳಗೊಂಡಂತೆ ಸಮಸ್ತರನ್ನು ತಲುಪಬೇಕೆಂಬ ಆಶಯದೊಂದಿಗೆ ಈ ಆರ್ಥಿಕ ವ್ಯವಸ್ಥೆ ನಡೆಯುತ್ತಿದೆ. ದುಡಿಮೆ, ಉದ್ಯೋಗ ಸೃಷ್ಟಿ ಹಾಗೂ ಆ ಮೂಲಕ ಜೀವನ ನಿರ್ವಹಣೆ ಮತ್ತು ಸುಧಾರಣೆಗೆ ಅಗತ್ಯವಿರುವ ಬಂಡವಾಳ ಹೂಡಲು ಆರ್ಥಿಕ ಸಂಪನ್ಮೂಲ ಹೊಂದಿರುವವರು ಪುರಾತನ ಕಾಲದಿಂದಲೂ ತಮ್ಮ ಸಂಪತ್ತನ್ನು ಒದಗಿಸುತ್ತಿದ್ದಾರೆ. ಐತಿಹಾಸಿಕವಾಗಿ ಭಾರತದಲ್ಲಿ ಪಲ್ಲವರ ಕಾಲದಲ್ಲಿ ಸದೃಢವಾದ ಬ್ಯಾಂಕಿಂಗ್ ವ್ಯವಸ್ಥೆ ಇತ್ತೆಂಬುದು ದಾಖಲೆಗಳ ಮೂಲಕ ರುಜುವಾತಾಗಿದೆ. ಕೃಷಿ ಚಟುವಟಿಕೆ, ವ್ಯಾಪಾರೋದ್ಯಮ, ಕೌಶಲ್ಯಾಭಿವೃದ್ಧಿ, ಉದ್ಯೋಗ ಸೃಷ್ಟಿ, ಬಡತನ ನಿರ್ಮೂಲನೆ, ಜನರ ಜೀವನಮಟ್ಟ ಸುಧಾರಣೆ, ಹೀಗೆ ಹತ್ತು ಹಲವು ವಿಕಾಸಶೀಲ ಕ್ರಿಯೆಗಳಿಗೆ ಬೆಂಗಾವಲಾಗಿ ನಿಂತಿರುವುದು ಬ್ಯಾಂಕಿಂಗ್ ಕ್ಷೇತ್ರ. ಒಂದು ಕಾಲದಲ್ಲಿ ಬ್ಯಾಂಕ್ ಖಾತೆ ಹೊಂದಿರುವುದೆಂದರೆ ಅದೊಂದು ಅಪೂರ್ವವಾದ ಸೌಲಭ್ಯವಾಗಿತ್ತು. ಊರಿನಲ್ಲಿ ಮೂರೋ ನಾಲ್ಕು ಜನ ಆರ್ಥಿಕವಾಗಿ ಬಲಾಢ್ಯರಾಗಿದ್ದವರು, ಪ್ರಭಾವಿಗಳು, ದೊಡ್ಡ ಮಟ್ಟದ ಕೊಡುಕೊಳ್ಳುವ ವ್ಯವಹಾರವಿದ್ದವರು ಮಾತ್ರ ಬ್ಯಾಂಕ್ ಖಾತೆ ಹೊಂದಿರುತ್ತಿದ್ದರು. ಆ ಪಾಸ್ ಪುಸ್ತಕವನ್ನು ಅದೇ ಪಾಸ್ಪೋರ್ಟ್ ಎನ್ನುವಂತೆ ಪ್ರತಿಷ್ಠೆಯ ಸಂಕೇತವಾಗಿ ಜಳಪಿಸುತ್ತಿದ್ದುದೂ ಇತ್ತು. ಬ್ಯಾಂಕಿಗೆ ಹೋಗಿ ಬರುವುದೆಂದರೆ ಯಾವುದೋ ಒಂದು ಘನವಾದ ಕಾರ್ಯಕ್ಕಾಗಿ ವಿಧಾನಸೌಧಕ್ಕೆ ಹೋಗಿ ಬರುವಂತಹ ಹೆಚ್ಚುಗಾರಿಕೆಯ ಸಂಗತಿಯಾಗಿತ್ತು. ಅವರು ಬ್ಯಾಂಕಿನಲ್ಲಿ ಅಕೌಂಟ್ ಇಟ್ಕೊಂಡಿದ್ದಾರಂತೆ ಎಂದು ಜನ ಅದೊಂದು ಎಲ್ಲರಿಗೂ ಸಾಧ್ಯವಿಲ್ಲದ ವಿಚಾರವೆಂಬಂತೆ ಚರ್ಚಿಸುತ್ತಿದ್ದರು. ಆದರೆ ಇಂದು ಇಡೀ ಚಿತ್ರಣವೇ ಬದಲಾಗಿದೆ. ಬ್ಯಾಂಕ್ ಸ್ಥಾಪಕರ ತತ್ವಚಿಂತನೆ, ಆಡಳಿತಗಾರರ ಕಾರ್ಯತತ್ಪರತೆ, ಪ್ರವರ್ತಕರ ಮುಂದಾಲೋಚನೆ, 1969 ಹಾಗೂ 1980ರಲ್ಲಿ ಆದ ರಾಷ್ಟ್ರೀಕರಣ, ಸರ್ಕಾರದ ಮಾರ್ಗಸೂಚಿ ನಿಯಮಗಳು, ವಿಸ್ತಾರವಾದ ಶಾಖಾ ವ್ಯಾಪ್ತಿ, ಅಗಾಧವಾದ ನೌಕರ ವೃಂದ, ತಾಂತ್ರಿಕ ಪ್ರಗತಿ, ಜನಧನ ಯೋಜನೆ, ನೇರ ಲಾಭ ಪಾವತಿ, ಹೀಗೆ ಹತ್ತು ಹಲವು ದೃಢ ನಿರ್ಧಾರಯುತ ಸೃಜನಾತ್ಮಕ ಕ್ರಿಯೆಗಳ ಮೂಲಕ ಇಂದು ಬ್ಯಾಂಕಿಂಗ್ ಸೇವೆಯು ಸಮಾಜದ ಪ್ರತಿಯೋರ್ವರನ್ನು ತಲುಪುತ್ತಿದೆ. ಉಳಿತಾಯ ಖಾತೆ, ಚಾಲ್ತಿ ಖಾತೆ, ನಿಶ್ಚಿತ ಠೇವಣಿ, ATM debit card, SMS ಜಾಗೃತಿ, ಕ್ರೆಡಿಟ್ ಕಾರ್ಡ್, ಷೇರುಪೇಟೆ ವ್ಯವಹಾರದ ಖಾತೆ, ಆರೋಗ್ಯ ವಿಮೆ, ಜೀವ ವಿಮೆ, ಸಾಮಾನ್ಯ ವಿಮೆ, ಕೃಷಿ ಬೆಳೆಗಾಗಿ ಸಾಲ, ವಾಹನ ಹೊಂದಲು ಸಾಲ, ಗೃಹ ನಿರ್ಮಾಣಕ್ಕೆ ಸಾಲ, ಕೃಷಿ ಭೂಮಿ ಅಭಿವೃದ್ಧಿಗೆ ಸಾಲ, ಗ್ರಾಹಕ ಸಾಲಗಳು, ಸ್ವಸಹಾಯ ಸಂಘಗಳಿಗೆ ಸಾಲ ಸೌಲಭ್ಯ, PMJJBY, PMSBY, APY, ನಿರಂತರ ಮಾಸಿಕ ಉಳಿತಾಯ, ಉದ್ಯಮ ಸ್ಥಾಪಿಸಲು ನೆರವು, ಮ್ಯೂಚುವಲ್ ಫಂಡ್, ಸಂಶೋಧನೆ ಹಾಗೂ ಅಭಿವೃದ್ಧಿಗೆ ಸಾಲ, ಪಶುಸಂಗೋಪನೆಗೆ ಸಾಲ, ಕೈಗಾರಿಕೆಗಳನ್ನು ಸ್ಥಾಪಿಸಲು ಸಾಲ, ಆಭರಣಗಳ ಸಾಲ, ಲಾಕರ್ ಸೌಲಭ್ಯ, ಪಿಂಚಣಿ ವಿತರಣೆ, ಚೆಕ್ ಸಂಗ್ರಹ, ಹಣ ವರ್ಗಾವಣೆ, ಗೃಹ ಹಾಗೂ ಗುಡಿ ಕೈಗಾರಿಕೆಗಳಿಗೆ ನೆರವು, ನೆಟ್ ಬ್ಯಾಂಕಿಂಗ್, ನಿತ್ಯನಿಧಿ, ಮೊಬೈಲ್ ಬ್ಯಾಂಕಿಂಗ್, ವಿದ್ಯಾಭ್ಯಾಸಕ್ಕೆ ಸಾಲ, ಹೀಗೆ ನೂರಾರು ರೂಪದಲ್ಲಿ ಬ್ಯಾಂಕ್ಗಳು ದೇಶದ ಆರ್ಥಿಕತೆಯ ಚಾಲಕ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತಿವೆ. ಆ ಮೂಲಕ ಬಂಡವಾಳ ಒದಗಿಸುವ, ಉದ್ಯೋಗ ಸೃಷ್ಟಿಸುವ, ಮೂಲಭೂತ ಸೌಕರ್ಯ ನಿರ್ಮಾಣ ಮಾಡುವ ಹಾಗೂ ಜೀವನ ಮಟ್ಟವನ್ನು ಉನ್ನತೀಕರಿಸುವ ಕೆಲಸದಲ್ಲಿ ಬ್ಯಾಂಕ್ಗಳು ನಿರತವಾಗಿವೆ. ಸಮಾಜದ ವಿವಿಧ ಸ್ತರಗಳಲ್ಲಿ ದುಡಿಯುವ ಜನ ತಮ್ಮ ಭವಿಷ್ಯದ ದೃಷ್ಟಿಯಿಂದ ಮಾಡಿಟ್ಟುಕೊಂಡ ಉಳಿತಾಯವನ್ನು ಭದ್ರತೆಯ ಕಾರಣಕ್ಕಾಗಿ ಬ್ಯಾಂಕುಗಳಲ್ಲಿ ಠೇವಣಿಯಾಗಿ ಇರಿಸುವುದು, ಆ ಠೇವಣಿಯ ಹಣವನ್ನು ಬ್ಯಾಂಕುಗಳು ಬಂಡವಾಳದ ಅಗತ್ಯ ಇರುವವರಿಗೆ ನಿಯಮಕ್ಕನುಸಾರವಾಗಿ ಸಾಲದ ರೂಪದಲ್ಲಿ ನೀಡುವುದನ್ನು ಸರಳವಾಗಿ ವಿವರಿಸಬಹುದು. ಠೇವಣಿ ಇರಿಸಿದವರು ಅಗತ್ಯ ಬಂದಾಗ ತಮ್ಮ ಹಣವನ್ನು ವಾಪಸ್ ಪಡೆಯಲು ಸಾಧ್ಯವಾಗುವಂತೆ ಸಾಲ ಪಡೆದವರು ಮರುಪಾವತಿಯ ಕರಾರಿಗೆ ಅನುಗುಣವಾಗಿ ಹಿಂದಿರುಗಿಸಬೇಕಿರುವುದು ಸಹಜವಾದ ಪ್ರಕ್ರಿಯೆ. ಬ್ಯಾಂಕುಗಳಲ್ಲಿ ಇರುವುದು ಇಡೀ ಸಮಾಜದ ಹಣ. ಈ ಹಣಕ್ಕೆ ಎಲ್ಲರೂ ಹಕ್ಕುದಾರರಾಗಿರುವಂತೆ ಎಲ್ಲರೂ ಹೊಣೆಗಾರರೂ ಸಹ. ಮನೆ ಬಾಗಿಲಿಗೆ ಬ್ಯಾಂಕುಗಳು ಬಂದಿರುವ ಈ ಕಾಲಘಟ್ಟದಲ್ಲಿ ಗ್ರಾಹಕರು ವಿವೇಚನೆಯಿಂದಲೂ ಹಾಗೂ ಜವಾಬ್ದಾರಿಯಿಂದಲೂ ತಮ್ಮ ಠೇವಣಿ ಮತ್ತು ಸಾಲವನ್ನು ನಿರ್ವಹಿಸಬೇಕಿರುವುದು ಬಹಳ ಮುಖ್ಯ. ರಾಜ್ಯೋತ್ಸವದ ಈ ಸಂಭ್ರಮದ ಸಂದರ್ಭದಲ್ಲಿ ಭಾರತೀಯ ಬ್ಯಾಂಕಿಂಗ್ ವಲಯಕ್ಕೆ ಸಂಬಂಧಿಸಿದಂತೆ ನಾವೆಲ್ಲರೂ ಹೆಮ್ಮೆ ಪಡುವಂತಹ ಸಂಗತಿಗಳನ್ನು ಮೆಲುಕು ಹಾಕೋಣ. ಕಲೆ, ಸಾಹಿತ್ಯ, ಪ್ರಕೃತಿ ಸೌಂದರ್ಯ, ಸ್ವಾಭಾವಿಕ ಸಂಪನ್ಮೂಲವಲ್ಲದೆ ಒಂದು ರಾಷ್ಟ್ರದ ಅಂತಃಸತ್ವವನ್ನು ಉದ್ದೀಪನಗೊಳಿಸುವುದು ಅಲ್ಲಿನ ಆರ್ಥಿಕ ಚಟುವಟಿಕೆಗಳು. ದೇಶದ ಆರ್ಥಿಕ ಹಾಗೂ ಔದ್ಯಮಿಕ ಕ್ಷೇತ್ರದ ಚಾಲಕ ಶಕ್ತಿ ಮತ್ತು ಕೀಲೆಣ್ಣೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಬ್ಯಾಂಕಿಂಗ್ ವಲಯಕ್ಕೆ ನಮ್ಮ ಕನ್ನಡ ನಾಡಿನ ಕೊಡುಗೆ ಮಹತ್ವದ್ದಾಗಿದೆ. ದೇಶದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಗ್ರಮಾನ್ಯ ಬ್ಯಾಂಕುಗಳಲ್ಲಿ ಬಹುತೇಕ ಬ್ಯಾಂಕುಗಳು ನಮ್ಮ ಕನ್ನಡ ನಾಡಿನವು. ಅದರಲ್ಲೂ ಕರುನಾಡಿನ ಕರಾವಳಿಯು ಭಾರತದ ಬ್ಯಾಂಕಿಂಗ್ ತೊಟ್ಟಿಲೆಂದೇ ಮನೆಮಾತಾಗಿದೆ. 1880ರಿಂದ 1935ರ ನಡುವೆ ಸರಿಸುಮಾರು 22 ಬ್ಯಾಂಕುಗಳು ಈ ನೆಲದಲ್ಲಿ ಆರಂಭಗೊಂಡವು. ಅವುಗಳಲ್ಲಿ 9 ಮಂಗಳೂರು ಪಟ್ಟಣದಲ್ಲೇ ಆರಂಭವಾದವು ಎಂಬುದು ವಿಶೇಷ. ಹೀಗಿದ್ದರೂ ಬಹುತೇಕರಿಗೆ ಗೊತ್ತಿಲ್ಲದ ಸೋಜಿಗದ ಸಂಗತಿ ಎಂದರೆ ಕರುನಾಡಿನ ಮೊದಲ ಬ್ಯಾಂಕ್ 1870ರಲ್ಲಿ ಆರಂಭವಾಗಿ ಚಿತ್ರದುರ್ಗ ಬ್ಯಾಂಕ್ ಲಿಮಿಟೆಡ್ ಎಂಬ ಹೆಸರಿನಲ್ಲಿ ಕಾರ್ಯನಿರ್ವಹಿಸಿತು. ಈ ಬ್ಯಾಂಕ್ ಮುಂದೆ 1964ರಲ್ಲಿ ಕರ್ನಾಟಕ ಬ್ಯಾಂಕ್ನೊಂದಿಗೆ ವಿಲೀನವಾಯಿತು. ದೇಶದ ಮೊದಲ ಬ್ಯಾಂಕ್ ಕಲ್ಕತ್ತಾ ನಗರದಲ್ಲಿ 1770ರಲ್ಲಿ ಆರಂಭಗೊಂಡ ಬ್ಯಾಂಕ್ ಆಫ್ ಹಿಂದೂಸ್ತಾನ್. ಕರುನಾಡಿನ ಕರಾವಳಿಯಲ್ಲಿ ನಾಡಿನ ತೋಟಗಾರಿಕಾ ಬೆಳೆಗಳನ್ನು ರಫ್ತು ಮಾಡುತ್ತಿದ್ದ ಬ್ರಿಟಿಷ್ ಕಂಪನಿಗಳಿಗೆ ವ್ಯವಹರಿಸಲು 1768ರಲ್ಲಿ ಪ್ರೆಸಿಡೆನ್ಸಿ ಬ್ಯಾಂಕ್ ಆಫ್ ಮದ್ರಾಸ್ ತನ್ನ ಶಾಖೆಯೊಂದನ್ನು ತೆರೆದಿತ್ತು. ಕರುನಾಡಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ Canara Bank, Vijaya Bank, Karnataka Bank, Syndicate Bank, Vysya Bank, State Bank of Mysuru, Corporation Bank ರಾಜ್ಯದ ಆರ್ಥಿಕಾಭಿವೃದ್ಧಿಯಲ್ಲಿ ಮಹತ್ವದ ಕೊಡುಗೆಯನ್ನು ನೀಡಿವೆ. ನಾರಿಮನ್ ಸಮಿತಿಯ ಶಿಫಾರಸಿನಂತೆ ರಿಸರ್ವ್ ಬ್ಯಾಂಕ್ 1969ರಿಂದ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಯೋಜನೆಯನ್ನು ಜಾರಿಗೊಳಿಸಿದೆ. ದೇಶದ ಮೂಲೆ ಮೂಲೆಯಲ್ಲೂ ಇರುವ ಕೃಷಿ, ಕೈಗಾರಿಕೆ, ಉದ್ಯಮ ಮುಂತಾದ ಆದ್ಯತಾ ವಲಯಕ್ಕೆ ಬಂಡವಾಳ ಹರಿಯುವಲ್ಲಿ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ನ ಪಾತ್ರ ಗಮನಾರ್ಹವಾಗಿದೆ. ದೇಶದ ಜನರಿಗೆ ಅಗತ್ಯವಿರುವ ಆರ್ಥಿಕ ಸಾಕ್ಷರತೆಯನ್ನು ನೀಡುವ ಉದ್ದೇಶದಿಂದ ಸರ್ಕಾರ ಶ್ರಮಿಸುತ್ತಿದೆ. ಆರ್ಥಿಕ ಸಾಕ್ಷರತಾ ಸಮಿತಿಯು ಗ್ರಾಮಾಂತರ ಪ್ರದೇಶಗಳಲ್ಲಿ ಗುಂಪು ಸಭೆಗಳು, ಗ್ರಾಮ ಸಭೆಗಳು, ಪ್ರಚಾರ ಅಭಿಯಾನಗಳ ಮೂಲಕ ಜನಸಾಮಾನ್ಯರಿಗೆ ಅರಿವು ಮೂಡಿಸುತ್ತಿದೆ. ಗ್ರಾಮೀಣ ಹಾಗೂ ಅರೆನಗರ ಪ್ರದೇಶದ ಯುವ ಸಮುದಾಯವನ್ನು ಕೌಶಲ್ಯಾಭಿವೃದ್ಧಿ ಹಾಗೂ ಉದ್ಯಮಗಳತ್ತ ಸಜ್ಜುಗೊಳಿಸಲು ರುಡ್ಸೆಟಿ ಮತ್ತು ಆರ್ಸೆಟಿಗಳ ಮೂಲಕ ಪ್ರಯತ್ನಿಸಲಾಗುತ್ತಿದೆ. ಅಲ್ಪಕಾಲದ ತರಬೇತಿಯ ಮೂಲಕ ದೀರ್ಘಾವಧಿಯ ಮಾರ್ಗದರ್ಶನದ ಕಾಯಕಲ್ಪ ಎಂಬ ಧ್ಯೇಯದಲ್ಲಿ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಯೋಜನೆಯಡಿ 1982ರಲ್ಲಿ ಆರಂಭವಾದ ಈ ರುಡ್ಸೆಟಿ ಮತ್ತು ಆರ್ಸೆಟಿಗಳು ಈಗ ದೇಶದೆಲ್ಲೆಡೆ ಕಾರ್ಯನಿರ್ವಹಿಸುತ್ತಿವೆ. ಏಷ್ಯಾ ಖಂಡದ ಪ್ರಪ್ರಥಮ ಜಲವಿದ್ಯುತ್ ಯೋಜನೆಯಾದ ಶಿವನಸಮುದ್ರ ಸ್ಥಾಪನೆಯಲ್ಲಿ, ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳ ನಿರ್ಮಾಣದಲ್ಲಿ, ಸಾರಿಗೆ ಸಂಸ್ಥೆಗಳ ಸಬಲೀಕರಣದಲ್ಲಿ, ಬಂದರುಗಳ ಆಧುನೀಕರಣದಲ್ಲಿ, ರೈಲ್ವೆ ವಲಯಗಳ ವಿಸ್ತರಣೆಯಲ್ಲಿ, ವಿಮಾನ ನಿಲ್ದಾಣಗಳ ಮೂಲಸೌಕರ್ಯ ನಿರ್ಮಾಣಗಳಲ್ಲಿ ಬ್ಯಾಂಕ್ಗಳ ಪಾತ್ರ ಅನನ್ಯವಾದುದು. ಆಹಾರೋತ್ಪಾದನೆ, ಕೈಗಾರಿಕೆಗಳಿಗೆ ಕಚ್ಚಾ ವಸ್ತು ಪೂರೈಕೆಗೆ ಮೂಲವಾದ ಕೃಷಿಯ ನಿರ್ವಹಣೆಯಲ್ಲಿ ಬ್ಯಾಂಕ್ಗಳು ಮುಖ್ಯ ಭೂಮಿಕೆಯಲ್ಲಿವೆ. ಭೂಮಿಯನ್ನು ಕೃಷಿಗೆ ಸಜ್ಜುಗೊಳಿಸುವುದು, ನೀರಾವರಿ, ಬೀಜ, ಗೊಬ್ಬರ, ಔಷಧಿ ನಿರ್ವಹಣೆ, ಉತ್ಪನ್ನದ ದಾಸ್ತಾನು, ಭೂ ಅಭಿವೃದ್ಧಿ, ತಾಂತ್ರಿಕ ಸಲಹೆ, ತೋಟಗಾರಿಕೆ, ಔಷಧೀಯ ಕೃಷಿ, ಅಗತ್ಯವಿರುವ ಮೂಲ ಸೌಕರ್ಯಕ್ಕೆ ಬಂಡವಾಳ ಪೂರೈಕೆಯಲ್ಲಿ ಬ್ಯಾಂಕ್ಗಳು ಮಹತ್ವದ ಕೊಡುಗೆ ನೀಡುತ್ತಿವೆ. ಕೈಗಾರಿಕಾಭಿವೃದ್ಧಿ ಪ್ರದೇಶಗಳ ಮೂಲಸೌಕರ್ಯ, ಅಲ್ಲಿ ಉದ್ಯಮಗಳ ಸ್ಥಾಪನೆ, ವಿದ್ಯುತ್ ಉತ್ಪಾದನೆ, ಮಾಹಿತಿ ತಂತ್ರಜ್ಞಾನ ಪಾರ್ಕ್ಗಳ ಸ್ಥಾಪನೆ, ಜೈವಿಕ ತಂತ್ರಜ್ಞಾನ ಪಾರ್ಕ್ ನಿರ್ಮಾಣ, ವೈಮಾನಿಕ ವಲಯದ ಕೈಗಾರಿಕೆಗಳಿಗೆ ಬಂಡವಾಳ ಒದಗಿಸಲಾಗುತ್ತಿದೆ. ಬೃಹತ್, ಮಧ್ಯಮ, ಸಣ್ಣ ಹಾಗೂ ಅತಿಸಣ್ಣ ಉದ್ದಿಮೆಗಳ ಸ್ಥಾಪನೆ ಮತ್ತು ನಿರ್ವಹಣೆಯಲ್ಲಿ ತನ್ನದೇ ಆದ ಜವಾಬ್ದಾರಿ ನಿರ್ವಹಿಸುತ್ತಿರುವ ಬ್ಯಾಂಕುಗಳು ಉದ್ಯಮಿಗಳಿಗೆ ತರಬೇತಿ, ತಾಂತ್ರಿಕ ಮಾಹಿತಿ ಮತ್ತು ಮಾರುಕಟ್ಟೆ ಸೌಲಭ್ಯಗಳನ್ನು ನೀಡುತ್ತಿವೆ. ವಾಹನ ತಯಾರಿಕೆ, ವಿದ್ಯುತ್ ವಾಹನಗಳು, ವೈದ್ಯಕೀಯ ಸಲಕರಣೆಗಳು, ಔಷಧ ಉತ್ಪಾದನೆ, ಇಂಜಿನಿಯರಿಂಗ್ ಹಾಗೂ ಯಂತ್ರೋಪಕರಣಗಳು, ಸಾರಿಗೆ, ವೈಮಾನಿಕ ವಲಯ, ಇಂಧನ ಕ್ಷೇತ್ರ, ರಕ್ಷಣಾ ಪಡೆಗಳಿಗೆ ಅಗತ್ಯವಿರುವ ಸಲಕರಣೆಗಳನ್ನು ಉತ್ಪಾದಿಸುವ ಕೈಗಾರಿಕೆಗಳ ಬಂಡವಾಳದ ಅಗತ್ಯವನ್ನು ಬ್ಯಾಂಕ್ಗಳು ಪೂರೈಸುತ್ತಿವೆ. ದೇಶವು ಪ್ರತಿ 16,000 ಜನರಿಗೆ ಒಂದು ಬ್ಯಾಂಕ್ ಶಾಖೆ ಹೊಂದಿದ್ದರೆ, ನಮ್ಮ ಕರ್ನಾಟಕವು ಪ್ರತಿ 11,000 ಜನರಿಗೆ ಒಂದು ಬ್ಯಾಂಕ್ ಶಾಖೆ ಹೊಂದಿದೆ ಎಂಬುದು ನಮ್ಮೆಲ್ಲರಿಗೆ ಹೆಮ್ಮೆಯ ಸಂಗತಿ. 1906ರಲ್ಲಿ ಖಾನ್ ಬಹದ್ದೂರ್ ಆರಂಭಿಸಿದ Canara Banking Corporation Udupi Limited, 1913ರಲ್ಲಿ ಮೈಸೂರು ಮಹಾರಾಜರ ಮಾರ್ಗದರ್ಶನದಲ್ಲಿ ವಿಶ್ವೇಶ್ವರಾಯರು ಆರಂಭಿಸಿದ ಬ್ಯಾಂಕ್ ಆಫ್ ಮೈಸೂರು ಲಿಮಿಟೆಡ್, 1924ರಲ್ಲಿ ವ್ಯಾಸರಾಯ ಆಚಾರ್ ಹಾಗೂ ತಂಡದಿಂದ ಆರಂಭಗೊಂಡ ಕರ್ನಾಟಕ ಬ್ಯಾಂಕ್, 1925ರಲ್ಲಿ ಉಪೇಂದ್ರ ಪೈ, ವಾಮನ ಕುಡುವ, TMA ಪೈರವರ ನೇತೃತ್ವದಲ್ಲಿ ಆರಂಭವಾದ Canara Industrial and Banking Syndicate Limited, 1930ರಲ್ಲಿ ಆರಂಭವಾದ ವೈಶ್ಯ ಬ್ಯಾಂಕ್, 1931ರಲ್ಲಿ AB Shetty ಮತ್ತು ಸಂಗಡಿಗರಿಂದ ಆರಂಭವಾದ ವಿಜಯ ಬ್ಯಾಂಕ್ ಮುಂತಾದವು ಕರುನಾಡಿನ ಆರ್ಥಿಕ ಸುಸ್ಥಿತಿಗೆ ತಮ್ಮದೇ ಆದ ಕೊಡುಗೆ ನೀಡಿವೆ. ಇನ್ನು ಕರ್ನಾಟಕದ ಆರ್ಥಿಕಾಭಿವೃದ್ಧಿಯಲ್ಲಿ ಗ್ರಾಮೀಣ ಬ್ಯಾಂಕ್ಗಳ ಪಾತ್ರವನ್ನು ನಾವು ನೆನೆಯಲೇಬೇಕು.
ಅವುಗಳಲ್ಲಿ ಮುಖ್ಯವಾದುದು ಕಾವೇರಿ ಗ್ರಾಮೀಣ ಬ್ಯಾಂಕ್ 4 ವಿವಿಧ ಬ್ಯಾಂಕ್ಗಳ ವಿಲೀನದೊಂದಿಗೆ ಆರಂಭವಾಯಿತು. ಕಾವೇರಿ ಕಲ್ಪತರು ಗ್ರಾಮೀಣ ಬ್ಯಾಂಕ್, ಚಿಕ್ಕಮಗಳೂರು ಕೊಡಗು ಗ್ರಾಮೀಣ ಬ್ಯಾಂಕ್, ವಿಶ್ವೇಶ್ವರಾಯ ಗ್ರಾಮೀಣ ಬ್ಯಾಂಕ್ ಹಾಗೂ ಕಾವೇರಿ ಗ್ರಾಮೀಣ ಬ್ಯಾಂಕ್. ಈ 4 ಬ್ಯಾಂಕ್ಗಳ ವಿಲೀನದೊಂದಿಗೆ ಕಾವೇರಿ ಗ್ರಾಮೀಣ ಬ್ಯಾಂಕ್ ಮೈಸೂರಿನಲ್ಲಿ ತನ್ನ ಮುಖ್ಯ ಕಚೇರಿಯನ್ನು ಹೊಂದಿ ಕಾರ್ಯನಿರ್ವಹಿಸುತ್ತಾ ಇದೆ. ಧಾರವಾಡದಲ್ಲಿ ಮುಖ್ಯ ಕಚೇರಿ ಹೊಂದಿರುವ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ 2005ರಲ್ಲಿ ಆರಂಭವಾಯಿತು. ವರದಾ ಗ್ರಾಮೀಣ ಬ್ಯಾಂಕ್, ನೇತ್ರಾವತಿ ಗ್ರಾಮೀಣ ಬ್ಯಾಂಕ್, ಬಿಜಾಪುರ ಗ್ರಾಮೀಣ ಬ್ಯಾಂಕ್, ಮಲಪ್ರಭಾ ಗ್ರಾಮೀಣ ಬ್ಯಾಂಕ್ ಈ 4 ಬ್ಯಾಂಕ್ಗಳ ವಿಲೀನದೊಂದಿಗೆ ಆರಂಭವಾದ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ತನ್ನ ಕಾರ್ಯಚಟುವಟಿಕೆಯನ್ನು ವಿಸ್ತಾರಗೊಳಿಸಿಕೊಳ್ಳುತ್ತಿದೆ. ಕೃಷ್ಣ ಗ್ರಾಮೀಣ ಬ್ಯಾಂಕ್ ಇದು ಕಲಬುರಗಿಯಲ್ಲಿ ತನ್ನ ಮುಖ್ಯ ಕಚೇರಿಯನ್ನು ಹೊಂದಿ ಕಾರ್ಯನಿರ್ವಹಿಸುತ್ತಾ ಇದೆ. ಪ್ರಗತಿ ಗ್ರಾಮೀಣ ಬ್ಯಾಂಕ್, ಸಹ್ಯಾದ್ರಿ ಗ್ರಾಮೀಣ ಬ್ಯಾಂಕ್, ಚಿತ್ರದುರ್ಗ ಗ್ರಾಮೀಣ ಬ್ಯಾಂಕ್, ತುಂಗಭದ್ರಾ ಗ್ರಾಮೀಣ ಬ್ಯಾಂಕ್, ಕೋಲಾರ ಗ್ರಾಮೀಣ ಬ್ಯಾಂಕ್ ಈ 4 ಗ್ರಾಮೀಣ ಬ್ಯಾಂಕ್ಗಳು ವಿಲೀನವಾಗಿ ಪ್ರಗತಿ ಗ್ರಾಮೀಣ ಬ್ಯಾಂಕ್ ಎಂಬ ಹೆಸರಿನಲ್ಲಿ ಕಾರ್ಯನಿರ್ವಹಿಸುತ್ತವೆ. ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಕೋಲಾರ, ಚಿಕ್ಕಬಳ್ಳಾಪುರ ಇವು ಪ್ರಗತಿ ಕೃಷ್ಣ ಗ್ರಾಮೀಣ ಬ್ಯಾಂಕ್ನ ಕಾರ್ಯವ್ಯಾಪ್ತಿಯ ಜಿಲ್ಲೆಗಳು. ಹೀಗೆ ಇಡೀ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಬ್ಯಾಂಕಿಂಗ್ ಕ್ಷೇತ್ರ ತನ್ನದೇ ಆದ ಅಂತ ಕೊಡುಗೆಯನ್ನ ನೀಡ್ತಾ ಇದೆ. ಬ್ಯಾಂಕಿಂಗ್ ಸೌಲಭ್ಯಗಳನ್ನು ವಿವೇಚನೆಯಿಂದ ಬಳಸಿಕೊಂಡು ಇಡೀ ರಾಜ್ಯ ತನ್ನದೇ ಆದಂಥ ವಿಶಿಷ್ಟ ಸಾಧನೆಯನ್ನ ಮಾಡಲಿ ಅಂತೇಳಿ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ.